ಕಡಿಮೆ ಬೆಲೆಗೆ ಸೈಟು ಹಾಗೂ ಕೊಟ್ಟ ಹಣಕ್ಕೆ ಡಬಲ್ ಹಣ ನೀಡುವುದಾಗಿ ನಂಬಿಸಿ ಹಲವರ ಬಳಿ ಕೋಟ್ಯಾಂತರ ರೂಪಾಯಿಗಳನ್ನ ಪಡೆದು ವಂಚಿಸಿರುವ ಘಟನೆ ಹೊಸಕೋಟೆ ನಗರದಲ್ಲಿ ನಡೆದಿದೆ. ಈ ಕುರಿತು ದಸಂಸ ಕರ್ನಾಟಕ ಸಂಘಟನೆ ನೇತೃತ್ವದಲ್ಲಿ ವಂಚಿತರು ನಗರ ಠಾಣೆಗೆ ದೂರು ನೀಡಿದ್ದಾರೆ. ವಂಚನೆ ಮಾಡಿದ ವ್ಯಕ್ತಿ ಹೊಸಕೋಟೆ ನಗರದ ಕಾವೇರಿ ನಗರದ ಎರಡನೇ ಮುಖ್ಯ ರಸ್ತೆ ಐದನೇ ಕ್ರಾಸ್ನಲ್ಲಿ ವಾಸವಾಗಿರುವ ವೆಂಕಟೇಶಪ್ಪ ಎಂದು ಹೇಳಲಾಗಿದ್ದು, ಈ ವ್ಯಕ್ತಿ ಎಸ್ಎಸ್ವಿಎಸ್ ಹಾಗೂ ಎಸ್ವಿ ಡೆವಲಪರ್ ಸಂಸ್ಥೆಯ ಮಾಲೀಕನಾಗಿದ್ದಾನೆ ಎನ್ನಲಾಗಿದೆ. ತನ್ನ ಸ್ನೇಹಿತ ಆಟೋ ಚಾಲಕ ಮುನೇಗೌಡನನ್ನ ಪುಸಲಾಯಿಸಿ, ನೀನು ಆಟೋ ಎಷ್ಟು ದಿನ ಓಡಿಸಿಕೊಂಡು ಇರುತ್ತೀಯ, ನನ್ನ ಕಂಪನಿಯಲ್ಲಿ ಪಾಲುದಾರನಾಗಿ ಕೆಲಸ ಮಾಡು, ಹೆಚ್ಚಿನ ಹಣ ಸಂಪಾದನೆ ಮಾಡಬಹುದು ಹಾಗೂ ನಿಮ್ಮ ಮಕ್ಕಳಿಗೂ ಮದುವೆ ಮಾಡಿಕೊಡುತ್ತೇನೆ, ಸೈಟು ಕೊಡುತ್ತೇನೆ ಎಂದು ನಂಬಿಸಿದ್ದಾನೆ. ಇದನ್ನ ನಂಬಿದ ಮುನೇಗೌಡ ಹಲವಾರು ಸ್ನೇಹಿತರನ್ನ ಈ ಕಂಪನಿಗೆ ಕೋಟ್ಯಾಂತರ ರೂಗಳನ್ನ ಹಣವನ್ನ ಹೂಡುವಂತೆ ಮಾಡಿದ್ದಾನೆ. ಆದರೆ ಈಗ ಹಣ ಪಡೆದ ವೆಂಕಟೇಶಪ್ಪ ಹೂಡಿಕೆದಾರರ ಹಣದಿಂದ ಕೋಟ್ಯಾಂತರ ರೂಗಳ ಲಾಭ ಮಾಡಿಕೊಂಡು ಹೂಡಿಕೆದಾರರಿಗೆ ಹಾಗೂ ಮುನೇಗೌಡನಿಗೆ ನಯಾ ಪೈಸೆ ಹಣ ಕೊಡದೆ ಹಣ ಕೊಟ್ಟಿರುವಂತೆ ನಕಲಿ ದಾಖಲೆಗಳು ಹಾಗೂ ಅವರ ಸಹಿಗಳನ್ನ ನಕಲು ಮಾಡಿ ಅವರಿಗೆ ವಂಚಿಸಿದ್ದಾನೆ ಎಂದು ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮುನೇಗೌಡ ಮಾತನಾಡಿ, ಸ್ನೇಹಿತನಾದ ವೆಂಕಟೇಶಪ್ಪನ ಮಾತುಗಳನ್ನ ನಂಬಿ ಹಲವರಿಂದ ಹಣವನ್ನ ಹೂಡಿಕೆ ಮಾಡಿಸಿದ್ದೆ. ಅದರಲ್ಲಿ ಪತ್ತೇನಹಳ್ಳಿ ಗ್ರಾಮದ ರಾಮಣ್ಣನವರಿಂದ ಸುಮಾರು ಅರವತ್ತು ಲಕ್ಷ ಹಣವನ್ನ ಕೊಡಿಸಿ ವೆಂಕಟೇಶಪ್ಪನವರಿಂದ ಖಾಲಿ ಚೆಕ್ಕುಗಳನ್ನ ಕೊಡಿಸಿದ್ದೇನೆ ಹಾಗೂ ಪೂಜೇನ ಅಗ್ರಹಾರ ಗ್ರಾಮದ ಕೃಷ್ಣಪ್ಪನವರಿಂದ ಬೈಕ್ ಹಾಗೂ ಕಾರು ಶೋರೂಮ್ ಮಾಡಿಸಿಕೊಡುತ್ತೇನೆ ಎಂದು ಇಪ್ಪತ್ತ ಐದು ಲಕ್ಷ ರುಗಳನ್ನ ಕೊಡಿಸಿದ್ದೇನೆ. ಅದೇ ರೀತಿ ಹಲವರಿಂದ ಎರಡು ಲಕ್ಷ, ಮೂರು ಲಕ್ಷ ಸೇರಿದಂತೆ ಕೋಟ್ಯಾಂತರ ರುಗಳನ್ನ ಕೊಡಿಸಿದ್ದೇನೆ. ಆದರೆ ಈಗ ವೆಂಕಟೇಶಪ್ಪನನ್ನ ಕೇಳಲು ಹೋದರೆ ಲೀಗಲ್ ನೋಟಿಸ್ ನೀಡುವುದು, ಮೇಲಧಿಕಾರಿಗಳಿಂದ ಬೆದರಿಕೆ ಒಡ್ಡುವುದು ಹಾಗೂ ಅವರ ಚೇಲಾಗಳಿಂದ ಬೆದರಿಕೆ ನೀಡುತ್ತಿದ್ದಾನೆ. ಆದ್ದರಿಂದ ದಯಮಾಡಿ ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಪೊಲೀಸ್ ಠಾಣೆ ಮೊರೆ ಹೋಗಿದ್ದೇವೆ ಎಂದರು.
ಹೆಸರು ಮುನೇಗೌಡ ಅಂತೇಳಿ. ನಾನು ಆಟೋ ಓಡಿಸ್ಕೊಂಡು ಇದ್ದೆ. ಆಟೋ ಓಡಿಸ್ಕೊಂಡಿರ್ಬೇಕಾದ್ರೆ ಈ ವೆಂಕಟೇಶಪ್ಪನವರು ನಮಗೆ ಸುಮಾರು ವರ್ಷದಿಂದ ಪರಿಚಯ ಇದ್ದಾರೆ. ಅವರು ಒಂದು ನೆಟ್ವರ್ಕಲ್ಲಿ ಕೆಲಸ ಮಾಡ್ತಾಯಿದ್ದರು. ನನಗೆ ಫೋನ್ ಮಾಡಿ ಕರೆದ್ರು. ಇಲ್ಲಿ ಎಸ್ ಎಸ್ ವಿ ಡೆವಲಪರ್ಸ್ ಅನ್ನೋದರಲ್ಲಿ ಆವಾಗ ಇದ್ದರು. ಇರ್ಬೇಕಾದ್ರೆ ನಾನು ಕರೆದ್ರು, ಬಾ ಏನು ಮಾಡ್ತಾಯಿದ್ರೆ, ಎಲ್ಲ ಒಂದು ಒಳ್ಳೆ ಒಳ್ಳೆ ಬಿಸ್ನೆಸ್ ಇದೆ, ಬಂದು ಬಾ ಮಾಹಿತಿ ಕೊಡ್ತೀನಿ ನಿನಗೆ, ಪ್ಲ್ಯಾನ್ ಕೊಡ್ತೀನಿ ಅಂದರು. ಹೋದೆ. ಹೋದಾಗ ಸೈಟ್ಗಳ ಬಗ್ಗೆ ಎಲ್ಲ ಹೇಳಿದ್ರು. ಅದ್ರದ್ದು ಆಫರ್ಸ್ ಏನೇನಿದೆ ಅದ್ರ ಬಗ್ಗೆ ಎಲ್ಲ ನನಗೆ ಮನ ಮನ ಮೈಂಡಿಗೆ ಹಾಕಿದ್ರು. ನಾನೇನು ಮಾಡಿದೆ, ಆಯಿತು ಮಾಡೋಣ ಅಂದ್ಬಿಟ್ಟು ನಾನು ಕೆಲವ್ರನ್ನೆಲ್ಲನೂ ಪಾರ್ಟಿಗಳನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡೆ. ಹಿಂಗೆ ಹಿಂಗಿದೆ ಒಂದು ಲೇಔಟ್ದೊಂದು ಆಫರ್ ಇದೆ ಅಂತ ಹೇಳಿದೆ. ಹೇಳೋದ್ಬಿಟ್ಟು ಅವ್ರೇನು ಹೇಳಿದ್ರು, ನೀನು ಸುಮ್ಮನೆ ನೀನೇನಿಲ್ಲ, ನಿನ್ಗೆ ಎಷ್ಟೋ ಜನ ಗೊತ್ತಿದ್ದಾರೆ ಆಟೋಗಳಲ್ಲಿ ಎಲ್ಲನೂ, ನಿನಗೆ ಗೊತ್ತಿರೋದ್ರಿಂದ ಕರ್ಕೊಂಬ, ಇಲ್ಲಿ ಬಿಡು, ನಾನು ಅವ್ರಿಗೇನು ಪ್ಲ್ಯಾನ್ ಕೊಡಬೇಕು ಕೊಟ್ಬಿಟ್ಟು ನಾನು ಕ್ಲೋಸ್ ಮಾಡ್ತೀನಿ ಅಂತ ಹೇಳ್ದ. ಸರಿ, ಅಷ್ಟೇ ಮಾಡೋದಕ್ಕೆ ನನಗೇನು ದೊಡ್ಡ ವಿಷಯ ಇಲ್ಲ ಅಂದ್ಬಿಟ್ಟು ನಾನು ಏನಿದ್ರೆ ಅಂದರೆ ಆಟೋನ ಯಾರು ಸಿಕ್ಕಲಿಲ್ಲ, ಯಾರೇ ಕೂತ್ಕೊಳ್ಳಿ, ಒಂದು ಲೇಔಟ್ ಏನಾನ ಬೇ ಸೈಟ್ ಏನಾನ ಬೇಕಂತ ಕೇಳೋದು. ಏನಣ್ಣ ಅಂದರೆ ನಮ್ಮದ್ರಲ್ಲಿ ಒಂದು ಆಫರ್ ಇದೆ, ಕ್ಯಾಶ್ ಬ್ಯಾಕ್ ಇದೆ ಅಂತೆಲ್ಲ ಹೇಳಿದ್ದ. ಅವ್ನು ಏನೇನು ಹೇಳಿದ ಅದೆಲ್ಲ ಹೇಳಿದರೆ ನಾನು ಅದ್ರ ಪ್ರಕಾರನೇ ಅವ್ರಿಗೆ ಹೇಳೇನೆ. ನೋಡೋಣ ನಡೀರಿ ಅನ್ನೋರು ಒಂದು ಕುತೂಹಲದಿಂದ ಹೇಳೋರು. ಹೋಗೋನೆ ಆಟೋನಾಗೆ ಕುಸ್ಕೊಂಡೋಗೇನೆ, ಕುಸ್ಕೊಂಡೋಗಿ ಅವ್ರನ್ನ ದಿನಕ್ಕೊಂದು ಹತ್ತು ಜನನ ಸೇರ್ಸೇನೆ. ಸೇರ್ಸೋದನ್ನು ಆಮೇಲೆ ಅದೆಲ್ಲ ಪ್ಲ್ಯಾನ್ ಕೇಳಿಬಿಟ್ಟು ಹಂಗಾರೆ ನಿಮ್ಮ ಲೇಔಟ್ಗಳು ಎಲ್ಲೆಲ್ಲಿದೆ ನೋಡೋಣ, ಹೋಗ್ಬೇಕು ಅಂದರು. ಸರಿ, ಅವ್ರದ್ದೇ ಕಾರ್ ರೆಡಿಯಾಗಿರೋದು. ಕಾರಾಗ ಕರ್ಕೊಂಡೋಗಿ ನೋಡಿಸ್ಕೊಂಡು ಊಟದ ಟೈಮ್ ಇದ್ದರೆ ಊಟ ಕೊಡ್ಸೋರು ಅವರೇ. ಬೇರೆ ಅವರೇ ಕಾರ್ಗಳು ದೂರಿಂದ ಬಂದರೆ, ಬೆಂಗಳೂರು ಆ ಕಡೆಯಿಂದ ಬಂದರೆ ಅವ್ರಿಗೆ ಪೆಟ್ರೋಲ್ ಕಾಸು ಖರ್ಚೆಲ್ಲ ಕೊಡ್ತಾಯಿದ್ರು. ಇದೆಲ್ಲ ನಡೀತಾಯಿತ್ತು. ನಡ್ಕೊಂಬರ್ಬೇಕಾದ್ರೆ ಹಿಂಗೆ ಏನಾಯಿತು ಅಂತಂದರೆ ಮುಂದೆ ಮುಂದೆ ಸಣ್ಣ ಸಣ್ಣ ಎಲ್ಲ ವಿಸಿಟ್ ಕೊಡಿಸ್ಕೊಂಡು ಬರ್ತಾ ಇರ್ಬೇಕಾದ್ರೆ ರಾಮಣ್ಣನವರು ಅವ್ರಿಗೂ ಪಕ್ಕದಲ್ಲಿ ನಮ್ಮ ಊರ ಪಕ್ಕದಲ್ಲಿ ಇದ್ದವರು ಇದರಿಂದ ಅವ್ರ ಹತ್ರ ನಾವು ಟಚ್ ಚೆನ್ನಾಗಿತ್ತು. ಅವಾಗವಾಗ ಹೇಳ್ತಾ ಇರೋರು, ಯಾವ್ದನ ಸೈಟ ಗೀಟ ಏನಾನ ಇದ್ದರೆ ಹೇಳಪ್ಪ, ಏನಾದ್ರು ತೆಗಿಬೇಕಂತಿದ್ದೀನಿ ಅಂತ ಹೇಳ್ತಾಯಿದ್ರು. ಯಾವುದೋ ಸ್ವಲ್ಪ ಜಮೀನು ಮಾರ್ತಾಯಿದ್ದೀನಿ, ದುಡ್ಡು ಬಂದರೆ ಮಾಡಬೇಕು ಅಂತ ನನ್ನ ಹತ್ರ ಹೇಳ್ತಾ ಇದ್ದ. ನಾನೇನು ಮಾಡ್ದೆ, ಅಂಗಣ ಬಾಣ ಅಂದ್ಬಿಟ್ಟಿದ್ದೆ, ಕರ್ಕೊಂಡೋದೆ ಅವ್ರ ಹತ್ರ ಆಫೀಸ್ ಕರ್ಕೊಂಡೋದೆ. ಕರ್ಕೊಂಡೋಗಿ ಕುದಿಸಿ ಮಾತಾಡಿಸಿ ಎಲ್ಲ ಅವ್ರಿಗೂ ಇಷ್ಟ ಆಯಿತು. ನೋಡೋಣ ಒಂದು ಸಾರಿ ಸೈಟ್ ನೋಡ್ಕೊಂಬರೋಣ ಅಂತಂದರು. ಕರ್ಕೊಂಡೋಗಿ ಅವನು ವಿಸಿಟ್ ಕೊಡಿಸ್ಬಿಟ್ಟು ಬಂದ್ವಿ. ಬಂದಿದ್ದಾದಮೇಲೆ ಅವ್ರೇನು ಮಾಡಿದ್ರು, ಫಸ್ಟ್ ಒಂದು ಐದು ಲಕ್ಷ ಹಾಕಿದ್ರು. ಐದು ಲಕ್ಷ ಅಂದರೆ ಇನ್ವೆಸ್ಟ್ಮೆಂಟು ಮಾಡಿದ್ರು. ಐದು ಲಕ್ಷ ಮಾಡಬೇಕಾದ್ರೆ ಅವ್ರಿಗೆ ಒಂದು ಆಫರ್ ಕೊಟ್ಟಿದ್ದರು. ನೋಡೋಣ, ನೀನು ಎಲ್ಲೆಲ್ಲೋ ತಗೊಳಕ್ಕೆ ಆಗ್ತೀಯ, ನಾನು ಲೇಔಟ್ಗಳು ಮಾಡೋದು, ನಾನು ಎಲ್ಲ ಲೇಔಟ್ಗಳು ಟೈಅಪ್ ಮಾಡ್ಕೊತೀನಿ. ಟೈಅಪ್ ಮಾಡ್ಕೊಂಡು ನಾನು ಆ ಮೂರು ತಿಂಗ್ಳಿಗೆ ನಾನು ಡಬಲ್ ಮಾಡೋದು ನನಗೆ ಗೊತ್ತಿದೆ ಅಂತ ಹೇಳಿದ್ರು. ಇವಾಗ ಎಷ್ಟಿದೆ ಅಂತ ಹೇಳ್ಬಿಟ್ಟು ಅವರು ಒಂದು ಐದು ಸಾವಿರ ಐದು ಲಕ್ಷ ಇದೆ ಅಂದರು. ಐದು ಲಕ್ಷನ ಫಸ್ಟ್ ಕೊಟ್ಟರು. ಕೊಟ್ಟಾಗ ಕೊಟ್ಟಾಗ ಅವ್ರಿಗೆ ಏನು ಕೊಟ್ಟರು ಅಂದರೆ ಇದು ಕೊಟ್ಟರು. ನಾನೇ ಚೆಕ್ ಕೊಟ್ಟೆ ಅದಕ್ಕೆ. ನನ್ನ ಹತ್ರ ಚೆಕ್ಗಳಿಲ್ಲ, ನೀನೇ ಕೊಡು ಅಂತಂದರು. ನಾನು ಯಾಕಂದರೆ ನಾನು ನಂಬಿಟ್ಟಿದ್ದೆ ಅವ್ರನ್ನ, ಅಷ್ಟೊಂದು ನಾನು ವಿಶ್ವಾಸದಲ್ಲಿದ್ದೆ. ನಾನೇ ನನ್ನ ಕಡೆಯಿಂದ ಚೆಕ್ ಕೊಡಿಸ್ಬಿಟ್ಟ. ಕೊಡಿಸೋದನ್ನು ಕೊಟ್ಟ. ಅವ್ರಿಗೊಂದು ಇದು ಅಗ್ರಿಮೆಂಟ್ ಮಾಡಿಕೊಟ್ಟ. ಯಾವ ಥರ ಅಂದರೆ ಪೇಪರಲ್ಲಿ ತಿಂಗಳ ತಿಂಗಳ ನಿನಗೆ ಹನ್ನೆರಡು ಪರ್ಸೆಂಟ್ ಕೊಡ್ತೀನಿ, ಹದಿನಾರು ತಿಂಗಳಿಗೆ ಡಬಲ್ ಕೊಡ್ತೀನಿ ಅಂದ. ಹದಿನಾರು ತಿಂಗಳಿಗೆ ಡಬಲ್ ಕೊಡ್ತೀನಿ ಅಂದಾಗ ಆಯಿತು ಅಂತೇಳಿ ಅವ್ರು ಒಪ್ಕೊಂಡ್ರು. ಒಂದು ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿಸ್ದೆ. ಮಾಡಿಸೋದನ್ನು ಮತ್ತೆ ಅವ್ರು ಏನು ಮಾಡಿದ್ರು, ಅವ್ರಿಗೂ ಬಂತು ಒಂದು ತಿಂಗಳ ತಿಂಗಳ ಕೊಟ್ಬಿಡೋನು, ಅರವತ್ತು ಅರವತ್ತು ಸಾವಿರ ಕೊಟ್ಬಿಡೋನು. ಐವತ್ತು ಸಾವಿರಕ್ಕೆ ಐದು ಲಕ್ಷಕ್ಕೆ ಅರವತ್ತು ಅರವತ್ತು ಸಾವಿರ ಕೊಟ್ಕೊಂಬಂದ. ಕೊಟ್ಕೊಂಬಂದ್ಮೇಲೆ ಇವ್ರಿಗೂ ಇಷ್ಟ ಆಯಿತು. ಇವ್ರಿಗೆ ಗೊತ್ತಿರೋರ್ಗೆ ಯಾರ್ಯಾರಿಗೋ ಹೇಳಿದ್ರು. ಅವ್ರ ಕಡೆಯಿಂದ ಅವರು ಒಂದೊಂದು ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿಸಿದ್ರು ಅವ್ರ ಕಡೆಯಿಂದ. ಮಾಡಿಸೋದನ್ನು ಅವ್ರಿಗೂ ಕೊಟ್ಕೊಂಬಂದ, ಚೆಕ್ಗಳೆಲ್ಲ ಕೊಟ್ಟಿದ್ದ. ಅವ್ರಿಗೂ ಮರಿಯಪ್ಪನವ್ರಿಗೆ ನಾನೇ ಚೆಕ್ ಕೊಟ್ಟೆ. ಯಾಕಂದರೆ ಮರಿಯಪ್ಪನವ್ರಿಗೂ ನಾನು ಕರೆದಿದ್ದೆ ಒಂದು ಸಾರಿ, ಈ ರಾಮಣ್ಣವ್ರಿಗೆ ಮುಂಚೆನೇ ಅವ್ನು ಕರೆದಿದ್ದೆ, ಹಿಂಗೆಲ್ಲ ಪ್ಲ್ಯಾನ್ ಕೊಟ್ಟಿದ್ದೆ. ಕೊಟ್ಟಿರೋದ್ರಿಂದ ನೀನೇ ಚೆಕ್ ಕೊಡಬೇಕು ಅಂತ, ನೀನು ಏನೋ ನನಗೆ ಪ್ರಾಬ್ಲಮ್ ಆದರೆ ನೀನು ಕೊಡಬೇಕು, ನಮ್ಗೆ ಅವರೆಲ್ಲ ಗೊತ್ತಿಲ್ಲ ಅಂದ. ಸರಿ, ನಾನೇ ಕೊಡ್ತೀನಿ ಅಂತೇಳಿ ನಾನು ಒಪ್ಕೊಂಡು ನಾನೇ ಕೊಟ್ಟೆ. ನಾನೇ ಕೊಟ್ಟೆ ಅಂದರೆ ವೆಂಕಟೇಶಪ್ಪನ ಕಡೆ ಮಾತಾಡಿಸಿದ್ದಾದಮೇಲೆ ದುಡ್ಡೆಲ್ಲ ಕ ವೆಂಕಟೇಶಪ್ಪನ ಅಕೌಂಟ್ಗೆ ಕೊಟ್ಟರು ಅವರು. ಅಕೌಂಟ್ ಕೊಟ್ಮೇಲೆ ನನ್ನ ನನ್ನ ಚೆಕ್ಕು ಅವತ್ತು ಕೊಡಿಸ್ದ.
ಮರಪ್ಪನವ್ರಿಗೆ ಒಂದು ಚೆಕ್ ಕೊಟ್ಬಿಡಪ್ಪ ಅಂತ. ನಾನೇ ಅದಕ್ಕೂ ಮರಿಯಪ್ಪನಿಗೂ ನಾನೇ ಚೆಕ್ ಕೊಟ್ಟಿದ್ದೀನಿ. ಮತ್ತು ಇನ್ನೂ ಒಂದಿಬ್ಬರು ನೀಲ್ಕಂಠಪ್ಪ ಅಂತಿದ್ದಾರೆ. ನೀಲ್ಕಂಠಪ್ಪನವ್ರ ಹತ್ರ ಅವ್ರ ಹತ್ರ ಒಂದು ಎರಡು ಲಕ್ಷ ಎರಡು ಲಕ್ಷಕ್ಕೆ ತಿಂಗಳಿಗೆ ಹತ್ತು ಸಾವಿರ ಕೊಟ್ಬಿಡ್ತೀನಿ, ಇಪ್ಪತ್ತು ತಿಂಗಳು ಡಬಲ್ ಕೊಡ್ತೀನಿ ಅಂತೇಳಿ ಅವ್ರ ಹತ್ರ ಇನ್ವೆಸ್ಟ್ಮೆಂಟ್ ಮಾಡಿಸಿದ್ದೀನಿ. ಹಣ ಹತ್ತು ಸಾವಿರ ಕೊಡ್ತಾರೆ ತಿಂಗಳಿಗೆ, ಇಪ್ಪತ್ತು ತಿಂಗಳು ಕೊಡ್ತಾರೆ ಅಂತೇಳಿದ್ದೆ. ಅವ್ರ ಹತ್ರ ಎರಡು ಲಕ್ಷ ಹಾಕ್ಸಿದ್ದೀನಿ. ಅವ್ರಿಗೂ ನಾನೇ ಚೆಕ್ಕು ಬಾಂಡ್ ಕೊಟ್ಟಿದ್ದೀನಿ. ಎಲ್ಲ ನನ್ನ ಕೈಗೆ ಕೊಡ್ಸ್ಕೊಂಬೇಡ ಚಿಕ್ಕ ಚಿಕ್ಕ ಅಮೌಂಟ್ಗಳಿಗೆ ಎಲ್ಲ ಮಾಡಿಸ್ಕೊಂಬಂದ. ಆಮೇಲೆ ಇನ್ನೊಬ್ರು ಎ ಟಿ ವೆಂಕಟೇಶ್ ಅಂತ ಇದ್ದಾರೆ, ತರಕಾರಿ ಮಾಡ್ತಾರೆ. ಅಯ್ಯಪ್ಪ ಕೊರೋನಾದಲ್ಲಿ ಸೀರೋಗ್ಬಿಟ್ಟ. ಇವ್ರಿಗೆ ಅವ್ರ ಮಗ ನನ್ನನ್ನು ಕೇಳ್ತಾ ಇದ್ದಾನೆ, ನಮ್ಮ ದುಡ್ಡು ಕೊಡು ಕೊಡು ಅಂತ. ಇರಪ್ಪ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಅವ್ರ ಹತ್ರನೂ ಎರಡು ಲಕ್ಷ ಹಾಕ್ಸಿದ್ದೀನಿ. ಡಬಲ್ಲು ಅಂದರೆ ಒಂದು ಲಕ್ಷಕ್ಕೆ ಹತ್ತು ಸಾವಿರ ಥರ ಇಪ್ಪತ್ತು ತಿಂಗಳು ಕೊಡೋದು. ಅಲ್ಲೂ ಹಾಕ್ಸಿ ಅದಕ್ಕೂ ನಾನೇ ಜವಾಬ್ದಾರಿ ಹೊತ್ಕೊಂಡಿದ್ದೀನಿ. ಆಯಿತಾ? ಎಲ್ಲಕ್ಕೂ ನನ್ನನ್ನು ಮುಂದಕ್ಕೆ ತಳ್ಳಿ ಮತ್ತೆ ತಿರ್ಗಾ ಹಿಂಗೆ ಮಾಡ್ಕೊಂಬತ್ತ ಇದ್ದ. ನನಗೇನೋ ಒಂದು ಎರಡು ಲಕ್ಷ ಚ ಕಮಿಷನ್ ಕೊಟ್ಟ. ಇಷ್ಟು ಮಾಡಿಸಿದ್ದಕ್ಕೆ ಎರಡು ಲಕ್ಷ ಚೆಕ್ ಕಮಿಷನ್ ಕೊಟ್ಟ, ಇಷ್ಟು ಮಾಡಿದ್ದಕ್ಕೆ ಸರಿ ಅಂದ್ಬಿಟ್ಟಿದೆ. ದೊಡ್ಡದು ಪ್ಲಾನ್ ಕೊಟ್ಟ, ಯಾರನ್ನ ದೊಡ್ಡ ದೊಡ್ಡ ಅಮೌಂಟ್ ಇರೋರಿದ್ದರೆ ನೀನು ಕಲೆಕ್ಟ್ ಮಾಡು, ನಾನು ಬೇರೆ ಪ್ರಾಜೆಕ್ಟ್ ಒಂದು ಕೈ ಹಾಕಿದ್ದೀನಿ, ಟೈಪ್ ಮಾಡ್ಕೊತಾ ಇದ್ದೀನಿ, ಒಂದು ಸುಮಾರು ಒಂದು ನಾಲ್ಕೈದು ಕೋಟಿದು ಜಾಗ ಸಿಗ್ತಾಯಿದೆ ಅಂದ. ಯಾರನ್ನ ಐವತ್ತು ಲಕ್ಷ ಒಂದು ಲಕ್ಷ ಇದ್ದರೆ ಹೇಳು ಅಂದ. ಆವಾಗ ರಾಮಣ್ಣವರು ನಮಗೆ ಗಮನದಲ್ಲಿತ್ತು, ಅವರು ಜಮೀನು ಮಾರ್ತಾಯಿದ್ದೀನಿ ಅಂತೆಲ್ಲ ಹೇಳ್ತಾಯಿದ್ರು. ಸರಿ, ಅವ್ರಿಗೆ ಮಾತಾಡಿದನು ಈ ಥರ ಅವರು ಒಪ್ಕೊಂಡ್ರು. ಅವ್ರಿಗೂ ಅವಾಗ ಆ ಟೈಮ್ಗೆ ಕರೆಕ್ಟಾಗಿ ದುಡ್ಡು ಬಂದಿತ್ತು. ಅವರು ಐವತ್ತು ಲಕ್ಷ ಅವತ್ತೇ ನಾನು ಮನೆಗೆ ಇವನು ಮಾ ರಾಮಪ್ಪನೂ ರಾಮಪ್ಪ ವೆಂಕಟೇಶಪ್ಪ ಇಬ್ಬರೂ ಇಬ್ಬರು ಕೌನ್ಸ್ಲಿಂಗ್ ಮಾಡಿದ್ರು. ಕೌನ್ಸ್ಲಿಂಗ್ ಮಾಡಿ ಒಪ್ಕೊಂಡ್ರು. ಒಪ್ಕೊಂಡು ಅದೇ ಥರನೇ ಸುಮ್ಮನೆ ಮುಂಚೆ ಯಾವ ಥರ ಐದು ಲಕ್ಷಕ್ಕೆ
ಎಲ್ಲ ಚೆಕ್ ತಗೊಂಡಲ್ಲ, ಅದು ಪ್ರೂಫ್ ಎಲ್ಲಿ ಮಡಗ್ಯಾರ.
ಐದು ಲಕ್ಷಕ್ಕೆ ಯಾವ ಥರ ಕೊಡ್ತಾಯಿದ್ರು ಅದೇ ಥರ ಕೊಡು, ನನಗೆ ಸೈಟ್ಗಳು ಬೇಡ, ದೂರ ಸೈಟ್ಗಳೇನು ಬೇಕಾಗಿಲ್ಲ. ಇಲ್ಲಿ ಅವ್ರದ್ದು ಇದ್ರ ಹತ್ರ ಇದ್ವಿ ಸರ್, ದೊಡ್ಡಬಳ್ಳಾಪುರ ಶಿಲ್ಘಟ್ಟ ಹತ್ರ ಇದ್ದೇವೆ. ಶಿಡ್ಲಘಟ್ಟ ಅದೆಲ್ಲ ನೋಡ್ಸ್ಕೊಂಬಂದಿದ್ದೆ. ಎರಡು ಮೂರು ಲೇಔಟು, ಎಚ್ ಕ್ರಾಸು, ಹೇಮಗಲ್ಲು, ನಂಗ್ಲಿ ಇವೆಲ್ಲ ನೋಡ್ಸ್ಕೊಂಬಂದಿದ್ದೆ. ಅವೆಲ್ಲ ದೂರ ನಮಗೆ ಬೇಡ, ಅವು ಬೇಡ ನಮಗೆ. ಸೇಮ್ ಐದು ಲಕ್ಷಕ್ಕೆ ಹೆಂಗೆ ಕೊಡ್ತಾಯಿದ್ಯಾ ಹಂಗೆ ಹನ್ನೆರಡು ಪರ್ಸೆಂಟ್ ಹಂಗೆ ನನಗೆ ಕೊಡು. ಐವತ್ತು ಲಕ್ಷಕ್ಕೆ ಒಂದು ಕೋಟಿ ಅಂದರೆ ಹದಿನಾರು ತಿಂಗಳಿಗೆ ಒಂದು ಕೋಟಿ ಕೊಡೋ ಥರ ಅದಕ್ಕೂ ಒಪ್ಕೊಂಡ. ಯಾಕಂದರೆ ನಾನು ಇಲ್ಲಿ ಲೇಔಟ್ ಮೇಲೆ ದುಡ್ಡು ಹಾಕ್ತೀನಿ, ನಮಗೆ ನಾನು ಕೊಡೋಕ್ಕೇನು ಕಷ್ಟ ಆಗಲ್ಲ, ನಾನು ಮೂರು ತಿಂಗಳಲ್ಲಿ ನಾನು ಬೇಕಾದ್ರೆ ವಾಪಸ್ ಕೊಡ್ಬೋದು ಅಂಥೇಳಿ ಅದಕ್ಕೂ ನಿರ್ಧಾರ ತಗೊಂಡ. ಅದಕ್ಕೆ ಅವ್ರ ಹೆಂಡ್ತಿ ಸರ್ವಮಂಗಳ ಮತ್ತು ಅವನು ಇಬ್ಬರು ಬಂದು ಮಾತುಕತೆ ಮಾಡಿ ಅವತ್ತು ಹೋಗ್ಬೇಕಾದ್ರೆ ತಗೊಂಡು ಹೋಗ್ಬೇಕಾದಾಗ ನೋಡ ಆಯಮ್ಮನೂ ಹೇಳಿದ್ಲು, ನೋಡೋಣ ನೀವೇನೂ ದಿಗಿಲು ಬೀಳಬೇಡ್ರಿ, ನಾನು ಗೌರ್ಮೆಂಟ್ ಎಂಪ್ಲಾಯಿ, ಗೌರ್ಮೆಂಟ್ ಎಂಪ್ಲಾಯಿ ದೊಡ್ಡಘಟ್ಟನೆ ಮೇಲೆ ಗೌರ್ಮೆಂಟ್ ಎಂಪ್ಲಾಯಿ, ನಾನು ನಿಮಗೆ ಮೋಸ ಮಾಡಲ್ಲ ಆಯಿತಾ, ನಿಮ್ಮ ದುಡ್ಡು ಅಲ್ಲಿ ಹಾಕಿರ್ತೀವಿ, ಬಂಡವಾಳ ಹಾಕಿರ್ತೀವಿ, ನಾವು ಸೈಟ್ಗಳು ಮಾರಿ ನಿಮ್ಗೆ ಕೊಟ್ಬಿಡ್ತೀವಿ, ಇಲ್ಲ ಸೈಟ್ಗಳು ಬೇಕಾದ್ರೆ ಸೈಟ್ಗಳು ಅವತ್ತು ಕೊಡೋಣ, ಇಲ್ಲ ತಿಂಗಳ ತಿಂಗಳ ಏನಿದೆ ನಿಮ್ಮ ಮಾತು ಪ್ರಕಾರ ಅದೇ ತಗೊಳ್ರಿ ಅಂಥೇಳಿ ಅವರು ಒಪ್ಪಂದ ಮಾಡ್ಕೊಳೋದಾದಮೇಲೆ ಒಂದು ಪೇಪರ್ ಮಾಡ್ಕೊಂಬಂದ. ಪೇಪರ್ ಮಾಡ್ಕೊಂಬಂದು ನಾನು ಸೈನ್ ಹಾಕಿದೆ. ಆಯಪ್ಪನು ವೆಂಕಟೇಶಪ್ಪನ ಅಲ್ಲಿ ಚೆಕ್ ಕೊಟ್ಟ. ಕೊಟ್ಬೇಕಾದ್ರೆ ಈ ರಾಮಣ್ಣವ್ರು ಏನು ಹೇಳಿದ್ರು, ಎರಡಕ್ಕೆಲ್ಲ ಸಾಕಾಗಲ್ಲಪ್ಪ, ಇನ್ನು ನಿನ್ನ ಕಡೆ ಕೊಡು ಅಂದರು. ಆಯಪ್ಪನಿಗೂ ನಾನು ಎರಡು ಚೆಕ್ ಕೊಟ್ಟೆ. ಅಂದರೆ ಅವನು ವೆಂಕಟೇಶಪ್ಪನೇ ಕೊಡಿಸ್ದ, ನೀನು ಹೇಳ್ಕೊಡಪ್ಪ ಅಂತ.
ಅವ್ರಿಗೆ ನಾನು ಎರಡು ಕೊಟ್ಟಿದ್ದೀನಿ. ಅದನ್ನ ಇಟ್ಕೊಂಡು ಮತ್ತೆ ಏನು ಮಾಡಿದ್ದಾನೆ, ತೊಗೊಂಡು ಹೋಗ್ಬಿಟ್ಟ, ದುಡ್ಡು ತೊಗೊಂಡೋದ್ರು. ತೊಗೊಂಡೋದ್ಮೇಲೆ ಕೇಳಿದ್ವಿ, ಏನು ಏನು ಸರ್ ಮಾಡಿದ್ರಿ, ಏನಾಯ್ತು ಅಂದರೆ ಒಳ್ಳೆ ಆದಾಯ, ಒಳ್ಳೆ ಎಲ್ಪ್ ಆಯ್ತಪ್ಪ, ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ಒಳ್ಳೆ ಪ್ರಾಫಿಟ್ ಬರ್ತದೆ, ನಿನಗೂ ಸೈಟ್ ಕೊಡ್ತೀನಿ, ನಿನ್ನ ಮಕ್ಳಿಗೆ, ನನಗೆ ಮೂರು ಜನ ಮ- ಹೆಣ್ಮಕ್ಳು, ಮೂರು ಜನಕ್ಕೂ ಮದುವೆ ಮಾಡೋಷ್ಟು ಬೇಜಾನು ನಾನು ದುಡ್ಡು ಕೊಡ್ತೀನಿ, ಚಿಂತೆ ಮಾಡಬೇಡ, ನೀನು ವರಿನೇ ಮಾಡಬೇಡ, ಎಲ್ಲೂ ಯಾವ ಕೆಲ್ಸಕ್ಕೆ ಹೋಗಬೇಡ, ನನ್ನ ಜೊತೇಲಿ ಇದ್ಬಿಡು ಅಂತೇಳಿ ಆಶ್ವಾಸನೆ ಕೊಟ್ಟ. ಅಲ್ಲಿಂದ ನಾನು ಅವ್ರ ಜೊತೆಲೇ ಇದ್ದೆ. ಇರ್ಬೇಕಾದ್ರೆ ನನ್ನ ಮಗಳು ಸಹ ಮದುವೆ ಸೆಟ್ ಆಯಿತು. ಯಾವಾಗ ಏಪ್ರಿಲ್ ಹದಿನಾಲ್ಕರಲ್ಲಿ ಮದುವೆ ಸೆಟ್ ಆಯಿತು. ನಾನು ಜನ್ವರಿನಲ್ಲೇ ಕೇಳೋಕ್ಕಿಡ್ದೆ, ಅಣ್ಣ ಮದುವೆ ಸೆಟ್ ಆಗಿದೆ, ನನಗೆ ದುಡ್ಡು ಬೇಕು, ಇಷ್ಟು ದಿವಸ ನೀನು ಏನೂ ಕೊಟ್ಟಿಲ್ಲ, ಸೈಟ್ ಕೊಡ್ತೀನಿ ಅದು ಕೊಡ್ತೀನಿ ಅಂತ ಹೇಳಿದೆ. ನನಗೆ ಯಾವುದು ನೀನು ಇದುವರೆಗೂ ಬರೀ ಆಶ್ವಾಸನೆ ಹೇಳ್ಕೊಂಡೇ ಇದೆಯಾ, ನನ್ನ ಕಡೆನೂ ನನಗೆ ನಿನ್ನ ಕಡೆಯಿಂದ ಏನೂ ಮಾಡಿಕೊಟ್ಟಿಲ್ಲ, ನನಗೆ ಬೇಕು ಅಂತ ನಾನು ಕೇಳಿದಾಗ ಕೊಡ್ತೀನಪ್ಪ ಕೊಡ್ತೀನಪ್ಪ, ನಾನು ಇವಾಗ ಆ ಲೇಔಟನ್ನ ವ್ಯಾಪಾರಕ್ಕೆ ಇಟ್ಟಿದ್ದೀನಿ, ಅದೆಲ್ಲ ಪೇಪರ್ ಸ್ವಲ್ಪ ಅಜ ಏನೋ ಪ್ರಾಬ್ಲಮ್ ಇದೆ, ಆ ಪೇಪರೆಲ್ಲ ಕರೆಕ್ಟಾಗಿ ಆದಮೇಲೆ ಅವ್ರಿಗೂ ಕೊಟ್ಬಿಡೋಣ, ಅದಕ್ಕೆ ಎರಡು ತಿಂಗಳು ಟೈಮ್ ಕೇಳಿರೋದು ರಾಮಣ್ಣಕ, ಅದು ಕೊಡ್ತೀನಿ ನಿನಗೂ ಕೊಡ್ತೀನಿ ಅಂತೇಳಿ ನನಗೆ ಬಾಯಿ ಮುಚ್ಚಿಸ್ದ. ಮದುವೆ ಏಪ್ರಿಲ್ ಹದಿನಾರು ಜನವರಿ ನನಗೆ ಕೇಳ್ಕೊಂಬಂದೆ. ಆಮೇಲೆ ಕೇಳಿದ್ರೆ ಆಗ ಈಗ ಅಂತ ಹೇಳ್ಕೊಂಡು ನನಗೂ ಅವ್ರಿಗೂ ಸ್ವಲ್ಪ ಮಾತುಕತೆ ಬೇರೆ ಥರ ಮಾಡ್ಕೊಂಡ. ಮಕ ಮಕ ಕೊಡಿದ್ದೀರಾ, ಫೋನ್ ಇಡ್ತೀರಾ, ಆ ಥರ ಮಾಡ್ಕೊಂಡು ಲೇಟ್ ಮಾಡಿಬಿಟ್ಟ. ಲೇಟ್ ಮಾಡಿಬಿಡೋದನ್ನು ಮತ್ತು ನಾನು ಇದು ಮಾಡಿದೆ. ಮದುವೆಯೂ ಆಗೋಯ್ತು, ಮದುವೆಗೂ ಆಗೋಯ್ತು, ಮದುವೆಗೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಅಲ್ಲಿ ಆಯಪ್ಪನ ನಂಬ್ಕೊಂಡು ಇಪ್ಪತ್ತು ಲಕ್ಷ ಸಾಲ ಮಾಡಿ ಮದುವೆ ಮಾಡಿದೆ, ಕಂಕನ್ ಚೌಟ್ರಿಯಲ್ಲೇ ಮದುವೆ ಮಾಡಿದೆ. ಇವತ್ತು ಈ ಥರ ಈ ನನ್ನ ಮೇಲೇ ಹೊರ ಅಪವಾದ ಹೊರ್ತಿದ್ದಾನೆ. ಇವತ್ತು ಅವ್ರು ಕೇಳೋಕೆ ಹೋದ್ರಾಗ ರಮಣ ಅವ್ರಿಗೆ ಏನು ಹೇಳಿದ್ರು, ರಮಣ ನನ್ನೇ ನೀನು ಕೇಳಬೇಕಲ್ಲ, ನಾ ಇಬ್ಬರು ಪಾರ್ಟ್ನರ್ ಆಗಿದ್ದೀರಿ, ಪಾರ್ಟ್ನರು ನೋಡಿ ಅಗ್ರಿಮೆಂಟ್ ಬೇಕಾದ್ರೆ ಮಾಡ್ಕೊಂಡಿದ್ದೀರಿ, ನೋ ನೋಡ್ಕೊ, ನಾ ಇಬ್ಬರು ತಗೊಂಡು ಹಂಚ್ಕೊಂಡಿದ್ದೀರಿ, ನಂದು ಏನಿದೆ ಅದು ಕೊಟ್ಬಿಟ್ಟಿದ್ದೀನಿ, ಉಳ್ದಿದ್ದು ಅವ್ರು ಕೊಡಬೇಕು ಆಯಿತಾ, ಅವ್ರ ಹತ್ರ ಕೇಳ್ಕೊ ಅಂತೇಳಿ ಅವ್ರಿಗೆ ಹೇಳಿದಾಗ ಅವ್ರಿಗೂ ನಮಗೂ ಮಾತುಕತೆ ಆಯಿತು. ಏನು ಹಿಂಗೆ ಮಾಡಿದ್ರಿ ಬೋಳಿ ನನ್ನ ಮಕ್ಕಳ ಹಂಗೆ ಹಿಂಗೆ ಅಂತೇಳಿ ಅವ್ರು ನನ್ನ ಕೇಳಿದಾಗ ನಾನು ಆವಾಗ ಅವ್ರನ್ನ ಕೇಳಿದೆ. ಕೇಳಿದಾಗ ನನ್ನ ಹತ್ರ ಪೇಪರ್ ಇದೆಯಾ, ಹೋಗಯ್ಯ ನಿನ್ಗೇನು, ನೀನು ಕೊಟ್ಟಿದ್ದೀನಿ ತಗೊಂಡಿದ್ಯಲ್ಲ, ಗೊಂಚಲದಲ್ಲಿ ತುಂಬ್ಕೊಂಡೋದಿಲ್ಲ, ಎಲ್ಲಪ್ಪ ಕೊಟ್ಟೆ ಅಂತೇಳಿ ನಾನು ಕೇಳಿದೆ. ಇವ್ರನ್ನೂ ಕರ್ಕೊಂಡೋಗಿ ಕೇಳಿದೆ, ಎಲ್ಲಪ್ಪ ಕೊಟ್ಟೆ, ಯಾಕೆ ಹಿಂಗೆ ಮಾಡಿದೆ, ನಾನು ನಿನ್ಗೇನು ದ್ರೋಹ ಮಾಡಿದ್ದೀನಿ ಅಂತ ಕೇಳಿದೆ. ಕೇಳೋದನು, ಹ್ಞೂ ನೋಡು ಕೊಟ್ಟಿದ್ದೀನಿ ಮಾಡಿದ್ದೀನಿ, ಅವತ್ತು ನೀನು ತೊಗೊಳೋದಿಲ್ಲ, ಗಣಗಳೊಳಗೆ ತೊಗೊಳೋದಿಲ್ಲ, ಹಾಂ ಇನ್ನೇನು ಅಂತ ಹೇಳಿ ನಾನು ನ್ಯಾಯ ಕೇಳೋದನ್ನು ಹಂಗೆ ಹೇಳ್ದ. ನಾನು ಹೋಗು ಏನು ಬೇಕೋ ಮಾಡ್ಕೊ ಹೋಗು, ನಾನು ಕೋರ್ಟಲ್ಲಿ ನೋಡ್ಕೊತೀನಿ ಅಂತಂದ. ಆ ಥರ ಕೋರ್ಟಲ್ಲಿ ನೋಡ್ಕೊತೀನಿ ಅಂತ ಹೇಳ್ದ. ಅವತ್ತಿಂದ ನನಗೂ ಅವ್ರಿಗೂ ದೂರ ದೂರ ಆಗೋಯ್ತು, ಇದಾಗೋಯ್ತು. ನನಗೂ ಅವ್ರಿಗೆ ಮಾತಾಡೋಕ್ಕೂ ಬರ್ತಾಯಿಲ್ಲ, ಫೋನ್ ಮಾಡೋಕ್ಕೂ ಸಿಗ್ತಾಯಿಲ್ಲ. ನಾನು ಆಮೇಲೆ ಇವ್ರು ನನ್ನನ್ನು ಕೇಳ್ಕೊಂಡೇ ಇದ್ರು, ಏನಪ್ಪ ಇವಾಗ ಏನು ಮಾಡ್ಕೊಡ್ತೀರಿ, ಏನು ಬಗೆಹರಿಸ್ಕೊಡ್ತೀರಿ ಅಂತ. ನಾನೇನು ಮಾಡೋಣ, ನಾನು ತಗೊಂಡಿದ್ರೆ ನಾನು ಕೊಡ್ತಾಯಿದ್ದೆ, ಹಂಗೇನೋ ತಗೊಂಡಿದ್ರೆ ನಾನು ಕೊಡ್ತಾಯಿದ್ದೆ, ನಾನು ತಗೊಂಡಿಲ್ಲ, ನಾನು ಏನು ಬೇಕಾದ್ರೆ ನನ್ನ ಮಕ್ಳು ಬೇಕಾ ಆಣೆ ಮಾಡ್ತೀನಿ, ಅವ್ನು ಬೇಕಾದ್ರೆ ಅವ್ನು ಕರೆಕ್ಟಾಗಿದ್ರೆ ಬಂದು ಆ ಮಕ್ಕಳನ್ನ ದೇವಸ್ಥಾನದ ಇದ್ರೆ ಯಾವ ದೇವಸ್ಥಾನ ಯಾರು ಹೇಳ್ತಾರೋ ಅಲ್ಲಿ ಪ್ರಮಾಣ ಮಾಡಿ ಹಿಡ್ಕೊಂಡು ನಾನು ಮಾಡ್ತೀನಿ ಅಂತ ಹೇಳ್ದನು.
ಇವಾಗ ನಿಮ್ಗೆ ಏನಾಗಬೇಕು? ಇವಾಗ ಫೈನಲ್ ಹೇಳಿ ಸರ್, ಏನು?
ಸರ್ ಫೈನಲ್ ಏನಾಗಬೇಕಂತಂದರೆ ಇವಾಗ ನಾನು ಕೊಡಬೇಕಂತ ಹೇಳಿರೋದ್ರಿಂದ ನನಗೆ ನ್ಯಾಯ ಬೇಕು. ನನಗೆ ನನ್ನ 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 ಏನಿದೆ ತನಿಖೆ ಮಾಡಬೇಕು. ಅವನು ಹೆಂಗೆ ಕೊಟ್ಟಿದ್ದಾನೆ, ಇಲ್ಲ ಕಾಸು ನನಗೆ ಫೋನ್ಪೇಯಲ್ಲಿ ಕೊಟ್ಟಿದ್ದಾನೆ, ಇಲ್ಲ ಯಾರ ಮುಖಾಂತರ ಕೊಟ್ಟಿದ್ದಾನೆ, ಯಾರ ಜೊತೇಲಿ ಇದ್ರ ಕೊಡಬೇಕಾದ್ರೆ ಇದನ್ನೆಲ್ಲ ತನಿಖೆ ಮಾಡಿ ನನಗೆ ನ್ಯಾಯ ಕೊಡಿಸ್ಬೇಕು. ಆ ದುಡ್ಡು ನನಗೆ, ನಾನು ಇವಾಗ ಯತ್ನ ಇಲ್ಲ, ನನಗೆ ಏನೂ ಕೊಡೋದಕ್ಕೂ ನನಗೆ, ಯಾಕಂದರೆ ಅವ್ರೇನಾದ್ರು ನನಗೆ ಕೊಡಬೇಕಂತ ಕೂತ್ಕೊಂಡು ನಾನು ಎಲ್ಲಿಂದ ಕೊಡೋಣ? ನಾನು ತಗೊಂಡಿಲ್ಲ ನಾನು, ಆಯಿತಾ? ಕೊಟ್ಟಿರೋದು ತಗೊಂಡಿರೋದು ಏನೇನಿದ್ರೆ ಪ್ರೂಫ್ ಮಾಡಲಿ, ಪ್ರೂಫ್ ಮಾಡಿ ನನಗೆ ನ್ಯಾಯ ಕೊಡಿಸ್ಬೇಕು. ನಾನು ಇಲ್ಲಾಂದರೆ ನಾವು ಪ್ರಾಣ ತಗೋಬೇಕು, ಆ ಮಟ್ಟಕ್ಕೆ ಆಗಿದೆ ಪರಿಸ್ಥಿತಿ, ನಮ್ಮ ಪರಿಸ್ಥಿತಿ ಹಂಗಾಗಿದೆ. ಅದಕ್ಕಾಗಿ ನಮಗೆ ನೀವೆಲ್ಲ ಸೇರಿ ನ್ಯಾಯ ಕೊಡಿಸ್ಬೇಕು, ನಮ್ಮನ್ನು ಒಂದು ಮಟ್ಟಕ್ಕೆ ಇದು ಮಾಡ್ಬೇಕು ಸರ್.
ಇನ್ನು ದಸಂಸ ಕರ್ನಾಟಕ ಸಂಘಟನೆ ವಿಭಾಗೀಯ ಸಂಚಾಲಕರಾದ ಐಆರ್ ನಾರಾಯಣಸ್ವಾಮಿ ಮಾತನಾಡಿ, ಸ್ವಂತ ಸೈಟು ಹಾಗೂ ಮನೆ ಹೊಂದುವ ಆಸೆಯನ್ನ ಹೊಂದಿರುವ ಬಡ ಮತ್ತು ಮಧ್ಯಮ ವರ್ಗದ ಜನರ ಬಳಿ ಕೋಟ್ಯಾಂತರ ರುಗಳನ್ನ ಪಡೆದು ವಂಚಿಸಿರುವ ವೆಂಕಟೇಶಪ್ಪ ಈ ಕೂಡಲೇ ಸಂಬಂಧಪಟ್ಟವರಿಗೆ ಹಣ ವಾಪಸ್ ನೀಡಬೇಕು. ಇಲ್ಲವಾದರೆ ನಮ್ಮ ಸಂಘಟನೆ ವತಿಯಿಂದ ಇದೇ ಪೊಲೀಸ್ ಠಾಣೆ ಮುಂದೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಸರ್, ಏನು ತಾಲೂಕಿನಲ್ಲಿ ಸುಮಾರು ಈ ಬಿಲ್ಡರ್ಗಳು ಕಾಟ ಜಾಸ್ತಿ ಆಗಿದೆ. ಸೈಟು ಕೊಡೋ ಆಸೆಯಲ್ಲಿ, ಮನೆ ಕೊಡೋ ಆಸೆಯಲ್ಲಿ ಹಣ ತಗೊಂಡು ಡಬಲ್ ಕೊಡ್ತೀವಿ ಅಂತೇಳಿ ಸುಮಾರು ಜನರಿಗೆ ತಾಲೂಕಲ್ಲಿ ವಂಚನೆ ಆಗ್ತಾಯಿದೆ. ಇವತ್ತು ನಡೆದಂಥ ಘಟನೆ ಏನಪ್ಪ ಅಂದರೆ, ವೆಂಕಟೇಶಪ್ಪ ಮತ್ತು ಮುನಿಯಗೌಡ ಇವರು ಮಧ್ಯದಲ್ಲಿ ನಡ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಅನೇಕ ಜನ ಸೈಟ್ ವಿಚಾರವಾಗಿ ಹಣ ಹೂಡಿಕೆ ಮಾಡಿದ್ದು, ಆ ಸೈಟ್ ಕೊಡ್ತೀವಿ ಅಂತೇಳಿ, ಮತ್ತು ಪೆತ್ತಣಿ ರಾಮಪ್ಪನಿಗೇನೋ ಐವತ್ತು ಲಕ್ಷ ಹಣ ತಗೊಂಡು ನಿಮಗೆ ಸೈಟ್ ಕೊಡ್ತೀವಿ ಅಂತೇಳಿ ವಂಚನೆ ಮಾಡಿದ್ದು ಇದು ಖಂಡನೀಯ. ಈ ವಿಚಾರದಲ್ಲಿ ನಾವು ವೆಂಕಟೇಶಪ್ಪನ್ನು ಕೇಳಿದಾಗ ನಮ್ಮ ಹತ್ರ ದಾಖಲೆ ಇದೆ, ನಾವು ಕೊಟ್ಬಿಟ್ಟಿದ್ದೀವಿ, ನಾವು ಮುನೇಗೌಡನ ಕೊಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಮುನೇಗೌಡ ಇದ್ಕೊಂಡು ನಮ್ಗೆ ಯಾವುದೇ ಹಣ ಕೊಟ್ಟಿಲ್ಲ, ನನಗೆ ಹಣ ಕೊಟ್ಟಿದ್ದಿದ್ರೆ ನಾನು ಯಾಕೆ ಜನ ಇದು ಮಾಡ್ತಾಯಿದ್ರು, ನನಗೆ ಯಾವುದು ಕೊಟ್ಟಿಲ್ಲ, ಎಲ್ಲನೂ ವೆಂಕಟೇಶಪ್ಪನ ತೊಗೊಂಡಿದ್ದೆ ಅಂತ ಈತನ ಹೇಳ್ತಾ ಇದ್ದಾನೆ. ಆಮೇಲೆ ರಾಮಣ್ಣ ಮತ್ತು ಅವ್ರಿಗೆ ಖಾಲಿ ಚೆಕ್ ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ, ಹಣ ತಗೊಂಡ್ಮೇಲೆ ಖಾಲಿ ಚೆಕ್ ಕೊಟ್ಟ ಮೇಲೆ ಮತ್ತೆ ಅವರು ದುಡ್ಡು ಕೊಟ್ಟ ಮೇಲೆ ಖಾಲಿ ಚೆಕ್ಕು ವಾಪಸ್ ಕೊಡ್ತಾಯಿದ್ರು. ಈಗಾಗಲೇ ನಾ ರಾಮಪ್ಪನವರು ಚೆಕ್ಕನ್ನು ಚೆಕ್ ಬೌನ್ಸ್ ಕೇಸಲ್ಲಿ ಹಾಕು ಮೊನ್ನೆ ಹಾಕ್ಕೊಂಡಿದ್ದಾರೆ ಅವರು. ಅನ್ನ ಗಂಟೆ ಹಾಕಿಲ್ಲ, ದುಡ್ಡು ಕೊಟ್ಟಿದ್ರೆ ಪಾಪ ಅವ್ರು ಯಾಕೆ ಹಿಂಗೆ ತೊಂದರೆ ಕೊಡ್ತಾಯಿದ್ರು? ಅಮಾಯಕರು ರಾಮ್ ರಾಮಣ್ಣವರು, ಇವ್ರಿಗೆ ಅನ್ಯಾಯ ಆಗಿದೆ. ಈ ಕೃಷ್ಣಪ್ಪ ಅನ್ನೋರಿಗೆ ಬೈಕ್ ಮತ್ತು ಕಾರ್ ಶೋರೂಮ್ ಮಾಡ್ಕೊಡ್ತೀವಿ ಅಂತೇಳಿ ಅವ್ರ ಹತ್ರ ಕೂಡ ಇಪ್ಪತ್ತೈದು ಲಕ್ಷ ದುಡ್ಡು ತಗೊಂಡಿದ್ದಾರಂತೆ, ಅದು ಕೂಡ ಅವ್ರಿಗೆ ವಾಪಸ್ ಕೊಟ್ಟಿಲ್ಲ. ಈ ಕೆಲವು ಹೆಣ್ಮಕ್ಳು ಬೆಂಗಳೂರು ಕಡೆಯವರು, ಮ ಬಾಡಿಗೆ ಮನೆಗಿರೋ ಕಡೆಯವರು ಕೂಡ ಅವ್ರು ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಹಿಂಗೆ ಮುನೇಗೌಡರ ಮುಖಾಂತರ ಕರ್ಕೊಂಡು ಹೋಗಿ ಕೊಡಿಸಿದ್ದಾನೆ. ಕೊಡಿಸಾದ್ರೂ ಕೂಡ ಅವರು ಕೂಡ ದುಡ್ಡು ವಾಪಸ್ ಕೊಟ್ಟಿಲ್ಲ. ನಾವಾಗ ಏನು ಪ್ರಶ್ನೆ ಇವತ್ತು ಏನು ನಾನು ಒತ್ತಾಯ ಮಾಡ್ತೀವಂದರೆ, ಇದರಲ್ಲಿ ಯಾರು ತಿಂದಿದ್ದಾರೆ ದುಡ್ಡು? ಮುನೇಗೌಡ ತಿಂದಿದ್ದರು, ವೆಂಕಟೇಶಪ್ಪ ತಿಂದಿದ್ರು, ತನಿಖೆ ಆಗಬೇಕಿದು. ಇಂಥವು ಜಾಸ್ತಿ ಆಗಿದೆ ಸರ್. ಇದನ್ನು ಆ ತನಿಖೆ ಆದಮೇಲೆ ಯಾರು ತಪ್ಪಿತ ಸರ್ ಹಣವನ್ನು ವಾಪಸ್ ಕೊಡಿಸಿ ಬಡವರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾನು ಇವತ್ತು ಒತ್ತಾಯ ಮಾಡ್ತೀನಿ. ಇಂಥ ತಾಲೂಕಿನಲ್ಲಿ ಇಂಥ ಘಟನೆಗಳು ನಡೀಬಾರ್ದು. ಅದು ಯಾರೇ ಆಗಿರಲಿ, ಸೈಟು ವಂಚನೆ ಆಗಲಿ, ಮೈಕ್ರೋ ಫೈನಾನ್ಸ್ ವಂಚನೆ ಆಗಲಿ, ಯಾರೇ ಬರಲಿ ಅವ್ರ ಮೇಲೆ ಪೊಲೀಸವರು ಪ್ರತ್ಯೇಕ ಒಂದು ತನಿಖೆ ಮಾಡಿ ಅವರಿಗೆ ಕಾನೂನು ರೀತಿ ಶಿಕ್ಷೆ ಕೊಟ್ಟು ಇವರಿಗೆಲ್ಲ ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ಇವತ್ತು ನಮ್ಮ ಒತ್ತಾಯ ಮಾಡ್ತೀನಿ ಸರ್.
ಸರ್, ನನ್ನ ಹೆಸರು ರಾಮಪ್ಪ ಅಂತೇಳಿ, ನಮ್ಮದು ಪೆದ್ನಳ್ಳಿ.
ಮುನೇಗೌಡರು ಅವ್ರನ್ನ ಕರ್ಕೊಂಬಂದರು. ಅವ್ರು ನನಗೆ ಕಾಂಟ್ಯಾಕ್ಟೇ ಇಲ್ಲ. ಇವರು ಒಳ್ಳೆ ಲೀಡ್ರು, ಒಳ್ಳೆ ಲೀಡರು, ಅದು ಇದು ಅಂತೇಳಿ ನಮ್ಮ ಮನೆ ತಕ್ಕ ಕರ್ಕೊಂಬಂದರು. ಫಸ್ಟ್ ಸ್ಟಾರ್ಟಿಂಗು ಐದು ಲಕ್ಷ ಕೊಟ್ಟಿದ್ದೆ.
ಆಮೇಲೆ ಏನು ಮಾಡಿದ್ರು, ಒಂದು ನಾಲ್ಕು ದಿವಸಕ್ಕೆ ಒಂದು ಲಕ್ಷಕ್ಕೆ ನಾನು ಒಂದು ಸ್ವಲ್ಪ ಆಸ್ತಿ ಮಾರಿದ್ದೆ, ಅದನ್ನು ನೋಡಿದ್ದ. ಆ ಮುನಿಯಗೌಡನ್ನ ಮುಂದಕ್ಕೆ ಹಾಕ್ಕೊಂಡು ನನ್ನ ಹತ್ರ ಬಂದು ಐವತ್ತು ಲಕ್ಷಕ್ಕೆ ಎದ್ದಾಕಿದ್ರು. ಐವತ್ತು ಲಕ್ಷಕ್ಕೆ ತಗೊಂಡು ನನಗೆ ಎರಡು ಚೆಕ್ ಕೊಟ್ಟ. ರೋಟ್ರಿ ನಾಳೆ ಮಾಡಿಸ್ಕೊಂಬಂದು ಕೊಡ್ತೀನಿ, ಇವಾಗ ಚೆಕ್ ತಗೊಂಡ ಅಂತೇಳಿ ಚೆಕ್ ಕೊಟ್ಬಿಟ್ಟು ಹೋದ. ಆ ಚೆಕ್ಕು ಅದೇ ಗಟ್ಟಿ. ಒಂದು ವಾರಕ್ಕೆ ಸಿಕ್ಕಿದ್ರು ತಿರುಗಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹತ್ರ ಮುನಿಯಗೌಡ್ರು ವೆಂಕಟೇಶಪ್ಪ. ಅಲ್ಲಿ ಬಂದ್ಬಿಟ್ಟು ಹಣ ಒಳ್ಳೆ ಟೈಮ್ ಕೊಟ್ಟೆ ದುಡ್ಡು, ನಾವು ಎರಡೂವರೆ ಕೋಟಿ ಬಂಡವಾಳ ಹಾಕಿ ಒಂಬತ್ತು ಒಂಬತ್ತುವರೆ ಕೋಟಿ ಆಗ್ತದೆ, ನಿನಗೆ ಒಂದೂವರೆ ಕೋಟಿ ದುಡ್ಡು ಕೊಡ್ತೀನಿ ಅಂತ ಆಸೆ ಹುಟ್ಟಿಸ್ಬಿಟ್ರು. ಆಸೆ ಹುಟ್ಟಿಸಿದಾದ್ಮೇಲೆ ಹಂಗೆ ಹಿಂಗೋ ಇದು ಮಾಡ್ಕೊಂಡು ಒಂದಷ್ಟು ದಿನ ಮೂವ್ ಆಯಿತು. ಪೂಜೆ ನಗರ ಮರಿಯಪ್ಪ ಅಂತೇಳಿ ಮೂರು ಲಕ್ಷ ನಾನು ಹಾಕಿದ್ದು ನೋಡಿ ಅವನ ಕೈಗೆ ನಾನು ಹಾಕ್ಸ್ದೆ. ಆ ಮೂರು ಲಕ್ಷ ಕೇಳೋಕೆ ಹೋಗಿದ್ದಕ್ಕೆ ಆ ಮರಿಯಪ್ಪನ ಕಾಲಾಗ ಒದ್ದು ಕೆರ್ದಾಗ ಹೊಡೆದು ಏನೇನೋ ಮಾಡ್ದ. ಅದನ್ನ ನೋಡ್ಬಿಟ್ಟು ನಾನು ನಾನು ಗಲಾಟೆ ಮಾಡಿದೆ. ಇನ್ನು ಮೂರು ಲಕ್ಷಕ್ಕೆ ಅವನ್ನ ಕೆರ್ದಾಗ ಹೊಡೆದು ಹೊಡೆದು ಬಡ್ದು ಏನು ಮಾಡ್ದಲ್ಲಪ್ಪ, ನಂದೇನು ಮಾಡ್ತೀನಿ ನೀನು, ನನ್ನ ದುಡ್ಡು ಬೇಕೇ ಬೇಕು ಅಂತ ನಾನು ಸ್ವಲ್ಪ ಪಟ್ಟಾಗಿ ಹಠ ಹಿಡ್ದೆ. ಹಠ ಹಿಡ್ದಿದ್ದಕ್ಕೆ ಏನು ಮಾಡ್ದ, ಏ ನಾನು ಕೋರ್ಟಾಗ ಕೊಟ್ಕೊಳ್ತೀನಿ ಹೋಗೋ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಸುವರ್ಣ ನನ್ನ ಮಗನೇ, ಹಂಗೆ ಹಿಂಗೆ ಅಂತ ಬೈದ. ನಾನೇನು ಮಾಡಿದೆ, ನಿಮ್ಮ ಮನೆ ತಗ ಬಂದು ಕುತ್ಕೊಳ್ತೀನಿ ಅಂದೆ. ನಮ್ಮ ಮನೆ ತಗ ಬಂದು ಕುತ್ಕೊಂಡ್ರೆ ನಾನು ರೋಡ್ಗಳಿಕ್ಕಿದ್ದೀನಿ, ನಾನು ಎಮ್ ಡಿ ಆಗೋಕ್ಕೇನು ಅಷ್ಟು ಶುಭ ಆಗಲ್ಲ, ನಾನು ರೋಡ್ಗಳನ್ನ ಇಟ್ಕೊಂಡು ಎಮ್ ಡಿ ಆಗಿರೋದು ನಾನು ಅಂತ ಬೆದರಿಸ್ದ. ನಾನು ಇವಾಗ ಅವ್ನ ಮನೆ ಕಡೆ ಹೋಗಿಲ್ಲ. ಲಾಸ್ಟ್ ಫೈನಲ್ಗೆ ಇನ್ನೊಂದು ಕಿತ್ತ ಹೋಗಿ ಕೇಳಿದೆ. ಹೋಗೋದು ಏ ಕೋರ್ಟಾಗಿ ವಿಚಾರಣೆ ಮಾಡಿ ಹೋಗಲಿ, ಕೋರ್ಟಾಗಿ ಕೊಡ್ತೀನಿ ನಾನು ದುಡ್ಡು ಅಂದ್ಬಿಟ್ಟ. ನಾನು ಆಮೇಲೆ ವಿಚಾರಣೆ ಮಾಡಲಿಲ್ಲ. ನನ್ನ ಮೇಲೇ ಈಗ ನೋಟಿಸ್ ಕೊಟ್ಟಿದ್ದಾನೆ, ಎರಡು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ನಾನಿವಾಗ ಎಲ್ಲಿಗೆ ಹೋಗ್ಬೇಕು ಅಂತ ಒಂದು ದಿಕ್ಕು ತೆರಿದ್ರೆ ನಂಗೆ ಪರಿಹಾರ ಕೊಡಿ ಅಂತ ನಾನು ನಿಮ್ಮ ಹತ್ರ ಬಂದಿದ್ದೀನಿ. ನಮಗೆ ನಮ್ಗೆ ನ್ಯಾಯ ಕೊಡಿಸಿ, ನಮ್ಮ ದುಡ್ಡು ನಮ್ಗೆ ಸೇರಬೇಕು ಅಂತ ನಾನು ನಿಮ್ಮ ಹತ್ರ ಬಂದು ಬೇಡ್ತಾ ಇದ್ದೀನಿ.
ನಾಜಿಯಾ ಬಾನು ಅಂತ, ಹೊಸಕೋಟೆನ ಸರ್. ಎರಡು ಲಕ್ಷ ಕೊಟ್ಟಿದ್ದೀವಿ. ಈ ಮುನೇಗೌಡ ಸರಿಂದನೇ ನಮಗೆ ಪರಿಚಯ ಆಗಿರೋದು. ಸೈಡ್ ಇದೆ, ಮನೆ ಬಾಡಿಗೆ ಕಟ್ತಾ ಇದೆ, ಏನೋ ಮಾಡ್ಕೊ ಹೋಗಮ್ಮ ಅಂತ ಬಿಟ್ಟು ಸಂಘದಲ್ಲಿ ಎತ್ತಿ ಕೊಡ್ತಾ ಇದ್ದೀನಿ. ಸಂಘ ಚೀಟಿ ಎಲ್ಲ ಎತ್ಬಿಟ್ಟಿದ್ದೀನಿ, ಕಟ್ಟೋಕ್ಕಾಗ್ತಾ ಇಲ್ಲ. ಮನೆ ಬಾಗಿಲು ತವ ಗಲಾಟೆ ಮಾಡ್ತಾವ್ರೆ, ಎಲ್ಲರೂ ಬಂದು ಬಂದು ಗಲಾಟೆ ಮಾಡ್ತಾರೆ. ನಮ್ಮ ಗಂಡ ಹೆಂಡ್ತಿ ತುಂಬ ಗಲಾಟೆ ಮಾಡ್ತಾವ್ರೆ. ನಾವು ಇಬ್ಬರು ಕಿತ್ತಾಡ್ತಾ ಇದ್ದೀವಿ. ಈ ಕಾಣ್ದಂಗೆ ಹಾಕಿ ಹಾಕಿ ನಾವು ಇದು ಮಾಡ್ಕೊಂಡಿದ್ದೀವಿ. ನಾನು ಅವ್ರು ಕೇಳಿಲ್ಲ, ಇವ್ರು ಕೇಳ್ತಾ ಇದ್ದೀನಿ ಮುನೇಗೌಡನ ಸರ್. ಇವ್ರ ಮುಖಾಂತರನೇ ಅಲ್ಲಿ ಕರ್ಕೊಂಡು ಹೋಗಿ ತೋರಿಸಿರೋದು. ಇವ್ರ ಕೈಗೆ ಇದು ಮಾಡಿದ್ದೆ ನಾನು, ಸಂಘದಲ್ಲಿ ಎತ್ತಿ ಕೊಟ್ಟಿರೋದು ನಾನು. ಎಷ್ಟು ಹೇಳಿದ್ರು ಚೀಟಿ ಎತ್ತಿ ಅವರೇ ಕೊಟ್ಟಿರೋ, ಅವರೇ ಜಾಮೀನು ಕೊಟ್ಟಿರೋದು ಚೀಟಿಗೂ. ಹಾಂ, ಬಡ್ಡಿ ಹತ್ತು ಪರ್ಸೆಂಟಾಗಿ ಕಟ್ತಾ ಇದ್ದೀವಿ ಇವಾಗ. ಕಟ್ಟೋಕ್ಕೂ ಆಗ್ತಾ ಇಲ್ಲ ಇವಾಗ.
ನಾವು ಬಾನಸ್ವಾಡಿ ಹೊರಮಾವಿಂದ ಬಂದಿದ್ದೀನಿ, ಮುನಿಯಮ್ಮ ಗೀತಾ ಅಂತ. ನಾವು ಎರಡು ಲಕ್ಷ ಹಾಕಿದ್ದೀವಿ ಸರ್. ನಮ್ಗೆ ಹಿಂಗೆ ಸೈಟ್ ಒಂದಕ್ಕೆ ಡಬ್ಬಲ್ ಹಾಕಿ ಕೊಡ್ತೀವಿ, ತಿಂಗ್ಳಿಗೆ ಕೊಡ್ತೀನಿ, ವಾರಕ್ಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡ್ರು ಸರ್. ಸೈಟು ಕೊಟ್ಟಿಲ್ಲ, ದುಡ್ಡು ವಾಪಸ್ ಕೊಟ್ಟಿಲ್ಲ. ಕೇಳೋಕ್ಕೋದ್ರೆ ಮುನೇಗೌಡನ ಹತ್ರ ಹೋಗಿ ಕೇಳ್ಕೊ ಹೋಗಿ, ನಮಗೂ ಅದಕ್ಕೆ ಸಂಬಂಧ ಇಲ್ಲ. ಹಂಗೂ ನಮ್ಮ ಮಗಳನ್ನೆಲ್ಲ ಕರ್ಕೊಂಬಂದು ಆಫೀಸೆಲ್ಲ ಹೋಗಿ ನೋಡಿದ್ರೆ ಆಫೀಸ್ ಹತ್ರ ಎಲ್ಲ ಬರಬೇಡಿ, ನಿಮಗೂ ಯಾವುದೇ ಸಂಬಂಧ ಇಲ್ಲ ನಮಗೆ, ನೀವು ಏನು ಬೇಕೋ ಹೋಗಿ ಮಾಡ್ಕೊ ಹೋಗಿ, ಇಲ್ಲೆಲ್ಲ ಬಂದು ಕೇಳಬೇಡಿ ಅಂತ ಹೇಳ್ಬಿಟ್ರು ಸರ್.
ನಾವು ವೆಂಕಟೇಶಪ್ಪ ಕೈಗೆ ಕೊಟ್ಟಿದ್ದೀವಿ, ಮುನೇಗೌಡ ರೆಫರರ್ ಮಾಡಿದ್ದು ಸರ್. ನಮ್ಮ ವೆಂಕಟೇಶಪ್ಪ ಕೈಗೆ ಸರ್. ಎಲ್ಲ ಕ್ಯಾಶೇ ಕೊಟ್ಟಿದ್ದೀವಿ ಸರ್. ಹಾಂ, ನಮಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ, ನೀವೆಲ್ಲ ಮುನೇಗೌಡನ ಕೇಳ್ಕೊಳ್ಳಿ. ನಿಮ್ಗೆ ಕೊಟ್ಟಿದ್ದೀವಿ ಅಂದ್ರೂ ಏನು ದಬಾಯಿಸ್ತಾನೆ ಸರ್, ಏನು ಮಾತಾಡ್ತಾನೆ, ಏನೇನು ಉಲ್ಟಾ ಪಲ್ಟಾ ಮಾತಾಡ್ತಾನೆ ಸರ್. ನಮಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ, ನಿಮ್ಮ ಮುನೇಗೌಡ ತೋರಿಸಿದಾನೆ, ಮುನೇಗೌಡ ಹತ್ರನೇ ತಗೊಳ್ಳಿ, ನೀವ್ಯಾರೋ ನಾವ್ಯಾರೋ ನಂಗೆ ಗೊತ್ತಿಲ್ಲ ಅಂತಾನೆ. ಕೊಟ್ಟಿದ್ದೀವಿ ಸರ್. ನಮಗೂ ಮೂರು ಹೆಣ್ಮಕ್ಳು, ನಮ್ಮ ಯಜಮಾನ್ರು ಕಣ್ಕಾಣಲ್ಲ, ತುಂಬ ಕಷ್ಟದಲ್ಲಿದ್ದೀವಿ ಸರ್. ನಾವು ಎಲ್ಲ ಕ ಲಾಸ್ ಆಗ್ಬಿಟ್ಟಿದ್ದೀವಿ. ನೆಟ್ವರ್ಕ್ ನೆಟ್ವರ್ಕ್ ಅಂತ ಎಲ್ಲ ಲೋಫರ್ ನನ್ನ ಮಕ್ಕಳು ಎಲ್ಲ ಮೋಸ ಮಾಡಿ ಮಾಡಿ ಹೆಣ್ಮಕ್ಳನ್ನೇ ಬಾಯಿಗೆ ಹಾಕ್ಕೊತಾ ಇದ್ದಾರೆ ಸರ್. ತುಂಬ ಮೋಸ ಮಾಡಿದ್ದಾರೆ ಸರ್.
ಕೊಟ್ಟಿದ್ದೀರಿ ಮುನಿಯಪ್ಪ ಮುನೇಗೌಡ ಸರ್ ಕೈಯಲ್ಲಿ. ಅವ್ರಿಂದ ಸ ಮುಂದೆ ಹೋಗಿರೋದು. ನಾವು ಒಂದೊಂದು ರೂಪಾಯಿ ಕೂಡಿಕೊಂಡು, ನಾನು ಹ್ಯಾಂಡಿಕ್ಯಾಪು, ಒಂದೊಂದು ರೂಪಾಯಿ ಕೂಡಿಕೊಂಡು ಕೊಟ್ಟಿರೋದು. ಇವಾಗ ನೋಡಿದ್ರೆ ನೀವು ಅವ್ರನ್ನೇ ಹೋಗಿ ಕೇಳಿ, ಮುನೇಗೌಡನ್ನೇ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಮನೇಲಿ ನೋಡಿದ್ರೆ ಯಾವಾಗೂ ಜಗಳ ಆಗ್ತಾಯಿದೆ. ಒಂದು ಲಕ್ಷ ಕೊಟ್ಟಿದ್ದೀರಿ, ಒಂದು ತಿಂಗಳಿಗೆ ಇಪ್ಪತ್ತು ತಿಂಗ್ಳು ಕೊಡ್ತೀರಿ, ಒಂದೊಂದು ಹತ್ತು ಹತ್ತು ಸಾವಿರ ಅಂತ ಹೇಳಿದ್ದಾರೆ. ಆ ಏನು ಒಂದು ರೂಪಾಯಿ ನಮ್ಗೆ ಕೊಟ್ಟಿಲ್ಲ, ಇವಾಗೂ ಒಂದು ರೂಪಾಯಿ ನಮ್ಗೆ ಕೊಟ್ಟಿಲ್ಲ. ಮುನೇಗೌಡ ಸರ್ನಿಂದನೇ ಅವ್ರ ಕೈಗೆ ಕೊಟ್ಟಿರೋದು, ಅವ್ರ ಮುಖಾಂತರದಿಂದನೇ ಕೊಟ್ಟಿರೋದು. ನಾವು ನಾವು ಒಂದೊಂದು ರೂಪಾಯಿ ಕಷ್ಟ ಬಿದ್ದು ಕೂಡಿಕೊಂಡಿದ್ದೀವಿ ಸರ್.
ನಾವು ವೆಂಕಟೇಶಪ್ಪ ಒಂದು ಒಳ್ಳೆಯ ಸ್ಥಳ ತೋರಿಸ್ದ, ಆತನ ಮಾತು ಕೇಳಿ ನಾನು ಅದೇನೋ ಬಿಸ್ನೆಸ್ ಮಾಡ್ತೀನಿ ಅಣ್ಣ, ಗಾಡಿಗಳು ಕೊಡಿಸ್ತೀನಿ ಅದು ಇದು ಅಂತೇಳಿ ಒಂದು ಐದು ಲಕ್ಷ ತಗೊಂಡ. ಆಮೇಲೆ ಇಪ್ಪತ್ತು ಲಕ್ಷ ತಗೊಂಡ. ಅದನ್ನು ಕೊನೆ ಕೊನೆಗೆ ಒಂದು ಮೂರು ತಿಂಗಳಾದಮೇಲೆ ನೀನು ನನಗೂ ಯಾವುದು ಸಂಬಂಧ ಇಲ್ಲ, ನಿನ್ಗೆ ಯಾವುದು ಕೊಡೋದಿಲ್ಲ ಅಂತಂದಾಗ ಅಷ್ಟು ಗಲಾಟೆ ಕಟ್ಕೊಂಡೆ. ಆಮೇಲೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟೆ. ಅಲ್ಲಿ ಬಂದು ಏನೋ ರಾಜಿ ಮಾಡ್ಕೊಂಡು ನಿಂದೇನು ಡಾಕ್ಯುಮೆಂಟ್ ಅದೇ ಅಂತೇಳಿ ಯಾರ್ಯಾರೋ ವಾಪಸ್ ತೆಗೆಸಿದ್ರು. ಡಾಕ್ಯುಮೆಂಟ್ ಇಲ್ಲಣ್ಣ, ನಾನು ಯಾವುದು ತಗೊಂಡಿಲ್ಲ, ಕೊಟ್ಟಿಲ್ಲ ಅಂತಂದ್ಬಿಟ್ಟ. ಎಲ್ಲೋದ್ರೂ ನಂಗೆ ನ್ಯಾಯನೇ ಸಿಗ್ತಾಯಿಲ್ಲ, ಏನು ಮಾಡೋದು? ತಿರುಗಿ ನಾನು ಒಂದು ಕಂಪ್ಲೇಂಟ್ ಕೊಟ್ಟು ನಮ್ಗೆ ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾಯಿದ್ದೀನಿ. ಅವ್ರನ್ನ ಕರೆದು ಪೊಲೀಸ್ ಸ್ಟೇಷನಲ್ಲಿ ಇನ್ಸ್ಪೆಕ್ಟರ್ ಸಾಹೇಬ್ರು ಕುಂಡ್ರಿಸಿ ನನ್ನನ್ನು ಆತನು ಒಂದು ಕಡೆ ಹಾಕಿ ನನಗೇನು ಬರಬೇಕೋ ಅದನ್ನ ಕೊಡಿಸ್ಕೊಟ್ರೆ ನಾನು ನಮ್ಮ ಸಾಹೇಬ್ರ ಕೈ ಮುಗಿದು ಕೇಳ್ಕೊತೀನಿ ನಾನು.
ನನ್ನ ಹೆಸರು ನಾರಾಯಣಸ್ವಾಮಿ, ದಲಿತ ಸಂಘರ್ಷ ಸಮಿತಿ ಕರ್ನಾಟಕದ ಬೆಂಗಳೂರು ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಘಟನಾ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೂ ನಿಮ್ಮ ಮಾಧ್ಯಮದ ಮುಂದೆ ಮಾತಾಡಿದಂಥ ನನ್ನ ಸ್ನೇಹಿತರು ವಂಚನೆಗೆ ಬಲಿಯಾಗಿ ಹಣ ಕಳ್ಕೊಂಡು ಯಾರೋ ಒಬ್ಬ ಬಿಲ್ಡರ್ ನಂಬಿ ಅನ್ಯಾಯ ಹೋಗಿದ್ದಾರೆ. ನನ್ನ ಒಂದು ಬೇಡಿಕೆ ಏನಂದರೆ, ಈ ಮೋಸ ಮಾಡೋರು ಎಷ್ಟು ಜನ ಇರ್ತ ಎಷ್ಟು ದಿನ ಇರ್ತಾರೆ ಅಷ್ಟುವರೆಗೂ ಇವ್ರು ಮೋಸ ಹೋಗೋರು ಇದ್ದೇ ಇರ್ತಾರೆ. ಇವ್ರನ್ನ ಕರೆಕ್ಟಾಗಿ ತಮ್ಮ ಪೊಲೀಸ್ ಇಲಾಖೆ ಅವ್ರನ್ನ ಪತ್ತ ಹಚ್ಚಿ ಕರೆಕ್ಟಾಗಿ ಫಲಾನುಭವಿಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅವ್ರು ಏನು ತಿನ್ನು ಕಾಣದೆ ಹೊಟ್ಟೆ ಬಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಅವ್ರು ಏನು ದುಡಿದು ಇವ್ರಿಗೆ ಒಂದೊಂದು ರೂಪಾಯಿ ಸೇರಿಸಿ ಲಕ್ಷಗಳನ್ನು ಕೊಟ್ಟಿದ್ದಾರೋ ಆ ಲಕ್ಷದ ಹಣಗಳನ್ನು ಅವ್ರು ಸೇರಿಸಬೇಕು. ಈ ಈ ರೀತಿ ದೋಪಿಡಿ ಮಾಡ್ತಕ್ಕಂಥ ಜನಗಳಿಗೆ ಸೂಕ್ತವಾದ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಂಡು ಕಾಸಿ ಕಾನೂನು ತಗೋಬೇಕು. ಈ ನೊಂದ ಜನಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನಮ್ಮ ಸಂಘಟನೆ ವತಿಯಿಂದ ನಾನು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಹೊಸಕೋಟೆ ತಾಲೂಕು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಸಂಚಾಲಕರು, ತಾಲೂಕು ಸಂಚಾಲಕರಾಗಿದ್ದೀನಿ. ಏನು ಈ ಬಡವರಿಗೆ ಈ ಥರ ಮೋಸ ಆಗಿದೆ, ಅದನ್ನು ನಮ್ಮ ಹತ್ರ ಬಂದು ಹೇಳ್ಕೊಂಡಾಗ ನಾವು ಆಯಿತು ಬನ್ನಿ ಮಾತಾಡೋಣ ಅಂತೇಳಿ ಸ್ಟೇಷನ್ಗೆ ಬಂದು ಅವ್ರಿಗೆ ನಾವು ನ್ಯಾಯ ಕೊಡಿಸೋ ರೀತಿ ಹೇಳಿದ್ವಿ. ಅದೇ ರೀತಿ ನಮ್ಮ ಸಂಘಟನೆಯ ತಾಲೂಕು ಪದಾಧಿಕಾರಿಗಳು ಅದು ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಒಗ್ಗೂಡಿ ಇದನ್ನು ನಾವು ಬಗೆಹರಿಸ್ಬೇಕು, ಅವ್ರಿಗೇನಾದರೂ ನ್ಯಾಯ ಕೊಡ್ಸೋಣ ಬನ್ನಿ ಅಂತೇಳಿ ಕರೆದ್ರು. ಎಲ್ಲರೂ ಬಂದು ನಾವು ಅವರಿಗೆ ಪೊಲೀಸ್ ಸ್ಟೇಷ್ನಲ್ಲಿ ಕಂಪ್ಲೇಂಟ್ ಕೊಟ್ಟು ಅದೇನು ವಂಚನೆಗೆ ಒಳಗಾಗಿರೋ ಜನಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ನಮ್ಮ ಹೋರಾಟ. ಏನಾದರೂ ಇದರಲ್ಲಿ ನ್ಯಾಯ ಸಿಗಿಲ್ಲ ಅಂದರೆ ನಮ್ಮ ಹೋರಾಟ ಹೀಗೆ ಮುಂದುವರಿತೈತೆ.